Kudur news ಸ್ವಾಗತ. ನಾನು ನಿಮ್ಮ ಸುದ್ದಿ ಮಿತ್ರ ಕುದೂರು ಮಹೇಶ್. ಮಾಗಡಿ ತಾಲೂಕು ಕುದೂರು ಗ್ರಾಮದ ಕರ್ನಾಟಕ ಪಬ್ಲಿಕ್ ಶಾಲೆಗೆ ಬುಧವಾರ ಬಮುಲ್ ನಿರ್ದೇಶಕರಾದ ಡಾಕ್ಟರ್ ಕೆಬಿ ರಾಜಣ್ಣನವರು 97 ಎಲ್ಕೆಜಿ ವಿದ್ಯಾರ್ಥಿಗಳ ಉಜ್ವಲ ಭವಿಷ್ಯಕ್ಕಾಗಿ 6 ಲಕ್ಷ ರುಗಳ ಅನುದಾನವನ್ನು ನೀಡಿದರು. ಬುಧವಾರ ಕೆಪಿಎಸ್ ಶಾಲಾ ಆವರಣದಲ್ಲಿ ನಡೆಯಬೇಕಿದ್ದ 30 ಎಲ್ಕೆಜಿ ವಿದ್ಯಾರ್ಥಿಗಳ ಲಾಟರಿ ಆಯ್ಕೆ ಪ್ರಕ್ರಿಯೆಯು ರದ್ದಾಗಿತ್ತು. ಇದಕ್ಕೆ ಮುಖ್ಯ ಕಾರಣ, ಕರ್ನಾಟಕ ಪಬ್ಲಿಕ್ ಶಾಲೆಯಲ್ಲಿ ಈ ವರ್ಷ ಆಂಗ್ಲ ಮಾಧ್ಯಮದ ಎಲ್ಕೆಜಿ ವಿದ್ಯಾರ್ಥಿಗಳನ್ನು ದಾಖಲಿಸಲು ಒಟ್ಟು 97 ವಿದ್ಯಾರ್ಥಿಗಳ ಅರ್ಜಿ ಸಲ್ಲಿಕೆಯಾಗಿತ್ತು. ಈ 97 ವಿದ್ಯಾರ್ಥಿಗಳಲ್ಲಿ ಒಟ್ಟು 30 ವಿದ್ಯಾರ್ಥಿಗಳನ್ನು ಮಾತ್ರ ಲಾಟರಿ ಆಯ್ಕೆ ಮೂಲಕ ಶಾಲೆಗೆ ದಾಖಲಿಸಿಕೊಳ್ಳಬೇಕೆಂದು ಸರ್ಕಾರವು ಆದೇಶ ನೀಡಿತ್ತು. ಬುಧವಾರ ಕರ್ನಾಟಕ ಪಬ್ಲಿಕ್ ಶಾಲೆಗೆ ಭೇಟಿ ನೀಡಿದ ಬಮುಲ್ ನಿರ್ದೇಶಕರಾದ ಡಾಕ್ಟರ್ ಕೆಬಿ ರಾಜಣ್ಣನವರು ಶಾಲಾ ಆಡಳಿತ ಮಂಡಳಿ ಮತ್ತು ಪೋಷಕರೊಟ್ಟಿಗೆ ಮಾತುಕತೆ ನಡೆಸಿ, 97 ಎಲ್ಕೆಜಿ ವಿದ್ಯಾರ್ಥಿಗಳಿಗೂ ಶಾಲೆಗೆ ದಾಖಲಾತಿ ನೀಡಬೇಕು ಮತ್ತು ಈ 97 ಎಲ್ಕೆಜಿ ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸ ಮಾಡಲು ತಗುಲುವ ವೆಚ್ಚವಾದ 6 ಲಕ್ಷ ರುಗಳನ್ನು ತಾವೇ ನೀಡುವುದಾಗಿ ಬಮುಲ್ ನಿರ್ದೇಶಕರಾದ ಡಾಕ್ಟರ್ ಕೆಬಿ ರಾಜಣ್ಣನವರು ಒಪ್ಪಿಕೊಂಡರು.
ಮೂರು ಸೆಕ್ಷನ್ ಮಾಡ್ಕೋಬೇಕಾಗತ್ತೆ. ಈಗ ನಾವು ಚರ್ಚೆ ಮಾಡ್ತಿರೋದು ಆ 21, 22ನೇ ಸಾಲಿಗೆ ಮಾತ್ರ. ಅವರು UKG ಬರ್ತಾರೆ. ಒಂದ್ ಸೆಕ್ಷನ್ ಬಿಟ್ಬಿಡೋಣ ನಾವು, ಸರ್ಕಾರ ಕೊಡುತ್ತೆ, ಅದರಿಂದ ನಾವು ಮುಕ್ತಿ ಅಂತ. ಇನ್ನ ಈ ವರ್ಷದ ಎರಡು ಸೆಕ್ಷನ್ ಇದೆಯಲ್ಲ ಅದು, ಮತ್ತೆ ಮುಂದಿನ ವರ್ಷ ಅದೇ ಎರಡು ಮಕ್ಕಳು ಅಲ್ಲಿಗೆ ಹೋಗ್ತಾರೆ. ಅದ್ರದ್ದು ಆ 2 ವರ್ಷ ದಾಟಿಸುವಂತ ಜವಾಬ್ದಾರಿನ ನೀವು ತಗೊಳೋದಾದ್ರೆ ಖಂಡಿತ ಇವತ್ತು ಏನೈತೆ, ನಾನು DDPI sir ಹತ್ರ ಮಾತಾಡಿದೆ ಈಗ, ಅವರ PA ಹತ್ರ ಇನ್ನೊಂದು 5 ನಿಮಿಷ ಮಾತಾಡ್ತೀನಿ ಅಂತಂದ್ರು. ಆಗತ್ತೆ, ಮಾಡ್ಕೋಬಹುದು. ರೆಜುಲೇಷನ್ ಮಾಡಿ ರೆಜುಲೇಷನ್ ಕಾಪಿನೂ ಅವ್ರಿಗೆ ಕೊಡ್ಬೇಕಾಗ್ತದೆ. ನಾವು ಇಷ್ಟು ಮಕ್ಕಳನ್ನ ಸೆಲೆಕ್ಟ್ ಮಾಡ್ಕೊಂಡಿದೀವಿ ಅಂತ ಹೇಳಿ ಅವರು ಸರ್ಕಾರ ಗೊತ್ತಾಗ್ತೀವಿ ನಾವು. ಅಲ್ಲಿಂದ ಪ್ರಾವಿಷನ್ ಆಗಿ ಬಂತು ಅಂದ್ರೆ ಏನು ಬೇಕಾಗಲ್ಲ.
ನೀವು ದುಡ್ಡು ಕಟ್ಟೋದೇನ್ ಬೇಡ.
ಆದ್ರೆ ನೀವು ಅವರಿಂದ ನೀವು ಭರವಸೆ ತಗೊಂಡು ಮಾಡಿಸೋದಾದ್ರೆ ಮಾಡಿಸಿ, ಸರ್ಕಾರದಿಂದ ಬರುತ್ತೆ ಅಂತ ನಾ ಗ್ಯಾರಂಟಿ ಕೊಡಲ್ಲ.
ಹ್ಞೂ ಸರ್, ಹೇಳ್ತಿಲ್ವಾ?
2 ವರ್ಷ ಎರಡು ಸೆಕ್ಷನ್ ನಿರ್ವಹಣೆ ಜವಾಬ್ದಾರಿಯನ್ನ ನಾವು ಹೂನ್ನದಾದ್ರೆ ನಾವು ನಮ್ಮ ಶಿಕ್ಷಕರು, ನಮ್ಮೆಲ್ಲ ಸಿಬ್ಬಂದಿ, ಪ್ರಾಂಶುಪಾಲರು, ಪ್ರಾಂಶುಪಾಲರು ಎಲ್ಲರೂ ಇದೀವಿ, ನಾವು ಮಾಡ್ಲಿಕ್ಕೆ ತಯಾರು. ಇದಿಷ್ಟು ಆಡಳಿತಾತ್ಮಕವಾಗಿರುವಂಥದ್ದು. 2 ವರ್ಷ ಎರಡು ಸೆಕ್ಷನ್ ಅನ್ನ ದಾಟಿಸಿ ನೀವು ಮುಂದೆ ಒಂದನೇ ತರಗತಿ ಬಿಡಿ, ಮುಂದೆ ನಾವು ಯಾರೋ 1 ರೂಪಾಯಿನ ನಿಮ್ ಕಡೆಯಿಂದ ಎಕ್ಸ್ಪೆಕ್ಟೇಷನ್ ಮಾಡಲ್ಲ.
ಏನಿವತ್ತು ನಾನು ಇಲ್ಲಿಗೆ ಅಸಂದರ್ಭವಾಗಿ ಬರಬೇಕಾಗಿತ್ತು. ನಮ್ಮ ಪ್ರಿನ್ಸಿಪಾಲ್ ಅವರು ಯಾವಾಗಲೂ ಹೇಳೋರು, ಬರ್ರಿ ಇಲ್ಲಿ, ಬರ್ರಿ ಇಲ್ಲಿ, ಸ್ವಲ್ಪ ಏನೋ ಟೇಬಲ್ ಕೊಡಿಸ್ಬೇಕು, ಚೇರ್ ಕೊಡಿಸ್ಬೇಕು ಅಂತ ಹೇಳೋರು. ಹೋದ್ ಸರಿ 2 ಲಕ್ಷದ್ದು ಆಗಲೇ ನಾವು ಫರ್ನಿಚರ್ ಕೊಡಿಸಿದ್ದೀನಿ. ಈ ಸರಿ ಹೊಸದ ಆಫೀಸ್ ಮಾಡಿದೀವಿ, ಬನ್ನಿ ಅಂದರು. ಈ ಒಂದು ವಿಚಾರದಲ್ಲಿ ನಿನ್ನೆ ಮೊನ್ನೆ ಯಾರೋ ನಮ್ಮ ಸ್ನೇಹಿತರು, ಅಣ್ಣ ಒಂದು ಸೀಟ್ ಬೇಕಾ ಅಣ್ಣ, ಸೀಟ್ ಬೇಕು ಕಾಲೇಜಿನಲ್ಲಿ LKGಗೆ ಅಂತ ಹೇಳ್ತಾ ಇದ್ರು.
ಹೌದಾ ಅನ್ಕೊಂಡು ಆಮೇಲೆ ಇನ್ಯಾರೋ ಫೋನ್ ಮಾಡಿದ್ರು. ಸ್ವಲ್ಪ ಗೊಂದಲ ಇತ್ತು, ಅಣ್ಣ 96 ಜನ ಇದ್ದಾರೆ, ಅದ್ರಲ್ಲಿ ಕೊಡದೆ 30 ಅಂತೆ ಅಂತ. ಈ ವಿಚಾರ ಹೇಳ್ಬೇಕಾದ್ರೆ ನಾನು ಸ್ವಲ್ಪ ನಮ್ಮ ಎಚ್ ಸಿ ಬಾಲಕೃಷ್ಣ ಅವರು ಮಾಜಿ ನಮ್ಮ ನಾಯಕರು, ಅವ್ರ ಜೊತೆ ನಾನು ಫೋನ್ ಮಾಡಿ ಕೇಳಿದೆ, ಏನು ಸರ್ ಈ ಥರ ನಡೀತದೆ, ಏನು ಮಾಡೋದು ಅಂತ. ಏನು ಅಂತಂದ್ರು, ಈ ಥರ ಆಗ್ತದೆ, 96 ಜನ ಅವರೇ, ಈಗ 30 ಜನ ಮಾತ್ರ ತಗೊಂತಾರೆ ಲಾಟ್ರಿಲಿ. ಏ ಹಂಗೇನು ಮಾಡಬೇಡಪ್ಪ, ನೀನೇ ಹೋಗಿ ಏನಾದರೂ ಮಾಡಿ ಅದನ್ನ ಕೈಗೆ ತಗೊಳ್ಕೊ, ಎತ್ಕೊಂಡು ಏನಾದ್ರು ಸಹಾಯ ಮಾಡಾದ್ರೂ ನೀನು ನಡೆಸ್ಬೇಕಪ್ಪ ಅಂತ ಹೇಳಿದ್ರು. ಅದೇ ರೀತಿ ಇವತ್ತು ಬಂದಾಗ ನಾನು ನಮ್ಮ ಬಾಲಣ್ಣ ಬಂದರು, ಏ 60 ಆಗಬೇಕು 60 ಆಗಬೇಕು ಅಂತಿದ್ರು. ಅದೇನು 60 ನನಗೆ ಗೊತ್ತಾಗಲಿಲ್ಲ, ಆಮೇಲೆ ಗೊತ್ತಾಯ್ತು 2 ಆಗಬೇಕು ಅಂತ. ಆಮೇಲೆ 94 ಜನ 96 ಜನ ಅವ್ರೆ, ಇವ್ರಿಗೆ ಏನಾದರೂ ಮಾಡಿ ಸ್ವಲ್ಪ ಸಹಾಯ ಆಗಲೇಬೇಕು, ಯಾಕೆಂದ್ರೆ ಒಬ್ರು ಕೊಟ್ಟರು ಒಬ್ರು ಇಷ್ಟು ಎಲ್ಲ ಬೈಕೊಂಡು ಹೋಗ್ತಾರೆ, ಹತ್ಕೊಂಡು ಹೋಗ್ತಾರೆ, ಈಗ ಆಗದ್ ಬೇಡ ಅನ್ಕೊಂಡು ಚರ್ಚೆ ಮಾಡಿದ್ರು. ಏನು ಒಂದು ವರ್ಷದಲ್ಲಿ 3 ಲಕ್ಷ ಖರ್ಚು ಬರುತ್ತೆ LKG ಮತ್ತೆ UKGಗೆ. LKGಗೆ 3 ಲಕ್ಷ ಬರುತ್ತೆ. 3 ಲಕ್ಷ ಬರೋದ್ರಿಂದ ಹೇಳಿದ್ರು. ಈಗ ನನ್ನ ಮನಸ್ಸಲ್ಲಿ ಅನಿಸ್ತು, ನಾವೊಂದು ಓದಲಿಲ್ಲ, ಈ ಹುಡುಗರ ನಾವು ಓದಲಿ, ಚಿಕ್ಕ ಮಕ್ಕಳು ಅಲ್ವಾ ಅಂತ 2 ವರ್ಷದ್ದು ನಾನೇ ಇಲ್ಲ ನಾನೇ ಕೊಡ್ತೀನಪ್ಪ, 6 ಲಕ್ಷ ಕೊಡ್ತೀನಿ ಓದ್ಸ್ರಪ್ಪ ಅಂತ ಹೇಳಿದ್ರು. ಏನೇ ಓದಲಿ, 96 ಜನ ಮಕ್ಕಳ ಯಾರ್ಯಾರು ಪ್ರಧಾನಮಂತ್ರಿ ಅಥವಾ ಚೀಫ್ ಮುಖ್ಯಮಂತ್ರಿ ಆಗ್ತಾರೋ ಮಿನಿಸ್ಟರ್ ಆಗ್ತಾರೋ ಗೊತ್ತಿಲ್ಲ. ಅವ್ರ ಬಗ್ಗೆ ಭಾಳ ಒಂದು ಭಗವಂತ ಆಶೀರ್ವಾದ ಮಾಡಲಿ ಅವರಿಗೆಲ್ಲ ಅಂತ ಹೇಳಿ ನಾನೇನು ಜಾಸ್ತಿ ಮಾತಾಡಲ್ಲ. ಈ ವೇದಿಕೆ ಮೇಲೆ ನಂಗೆ ಅಷ್ಟು ಎರಡು ಮಾತಾಡೋಕೆ ಅವಕಾಶ ಕೊಟ್ಟ ಆ ಮಕ್ಕಳು ಮತ್ತು ಆ ಪೋಷಕರ ಆಶೀರ್ವಾದ ನಂಗೆ ಇರಲಿ ಅಂತ ಹೇಳಿ ಅವ್ರ ಭಗವಂತ ಆಯಸ್ಸು ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಹೇಳಿ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.